ವಾಮ ಮಾರ್ಗದಲ್ಲಿ ದುಡ್ಡು ಮಾಡುವ ಆಸೆಯಿಂದ ತಿಂಗಳುಗಟ್ಟಲೆ ಹೊಂಚು ಹಾಕಿ ಕೋಟಿ ಕೋಟಿ ಹಣ ರಾಬರಿ ಮಾಡೋದಕ್ಕೆ ಆ ಖತರ್ನಾಕ್ ಕಿಲಾಡಿಗಳು ಕಾಯ್ತಾ ಇದ್ರು. ಅವರ ಪ್ಲಾನ್ ಸಕ್ಸಸ್ ಕೂಡ ಆಗಿತ್ತು. ಕೋಟಿ ಕೋಟಿ ಕ್ಯಾಶ್ ಕೂಡ ಕೈಗೆ ಸಿಕ್ಕಿತ್ತು. ಆದರೆ ಎಷ್ಟು ಬೇಗ ಕೈಗೆ ಕ್ಯಾಶ್ ಸಿಕ್ಕಿತೋ ಅಷ್ಟೇ ವೇಗವಾಗಿ ಪೊಲೀಸರ ಅತಿಥಿಗಳಾಗಿ ಬಿಟ್ಟಿದ್ದಾರೆ. ಆ ದರೋಡೆ ಮತ್ತು ಪೊಲೀಸರು ಆ ಖತರ್ನಾಕ್ ಕಿಲಾಡಿಗಳನ್ನ ಸಿನಿಮಾ ಮಾದರಿಯಲ್ಲಿ ಬಂಧಿಸಿದ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ.
ಹೊಂಚು ಹಾಕಿ ಉದ್ಯಮಿಯನ್ನು ಕಿಡ್ನಾಪ್ ಮಾಡಿ ಕೋಟಿ ರೂಪಾಯಿ ದರೋಡೆ. ಹುಳಿಮಾವು ಪೊಲೀಸರಿಂದ ಸಿನಿಮಾ ಮಾದರಿಯಲ್ಲಿ ಮಿಂಚಿನ ಆಪರೇಷನ್. ಕೋಟಿ ದೋಚಿದವರು 15 ನಿಮಿಷಗಳಲ್ಲೇ ಅಂದರ್. ನಿನ್ನೆ ಸಂಜೆ ಸುಮಾರು 5:30ರ ಸಮಯ ಹುಳಿಮಾವು ಸಮೀಪದ ಅಕ್ಷಯ್ ನಗರ ಸಮೀಪದಲ್ಲಿ ದರೋಡೆಕೋರರ ಗ್ಯಾಂಗ್ ಒಂದು ಉದ್ಯಮಿಯೊಬ್ಬರನ್ನ ಕಿಡ್ನಾಪ್ ಮಾಡಿದ್ರು. ಆ ಉದ್ಯಮಿಯ ಜೊತೆಗೆ ಆತನ ಬಳಿ ಹಣ ಕಲೆಕ್ಟ್ ಮಾಡಲು ಬಂದಿದ್ದ ವ್ಯಕ್ತಿಯನ್ನು ಕಿಡ್ನಾಪ್ ಮಾಡಿ ಅವರ ಬಳಿ ಇದ್ದ 1 ಕೋಟಿ 1 ಲಕ್ಷ ರೂಪಾಯಿ ಹಣವನ್ನ ರಾಬರಿ ಮಾಡಿದ್ದಾರೆ. ಆ ಸುದ್ದಿ ತಿಳಿಯುತ್ತಿದ್ದಂತೆ Hulimavu police inspector Kumaraswamy and crime team ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ಮಿಂಚಿನ ಕಾರ್ಯಾಚರಣೆ ನಡೆಸಿ ಅಪಹರಣಕ್ಕೊಳಗಾಗಿದ್ದ ಇಬ್ಬರು ಉದ್ಯಮಿಗಳನ್ನ ರಕ್ಷಿಸಿ ಆರೋಪಿಗಳು ದೋಚಿದ್ದ 1 ಕೋಟಿ 1 ಲಕ್ಷ ಕ್ಯಾಶ್ ಅನ್ನ ವಶಪಡಿಸಿಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ದಾರೆ. ಬಂಧಿತ ಆರೋಪಿಗಳ ಹೆಸರುಗಳನ್ನ ಹೇಳುವುದಾದ್ರೆ ಆನೇಕಲ್ ಮೂಲದ ನರಸಿಂಹ, ಜೀವನ್, ಕಿಶೋರ್, ವೆಂಕಟರಾಜು, ಚಂದ್ರ ಅಲಿಯಾಸ್ ಚಂದಿರನ್, ಕುಮಾರ್, ರವಿಕಿರಣ್, ನಮನ್. ಇದರಲ್ಲಿ ವೆಂಕಟರಾಜು ಹಾಗೂ ನಮನ್ ಈ ಹಿಂದೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಅದರಲ್ಲೂ ವೆಂಕಟರಾಜುನ ಬಂಧಿಸಲು ಹೋದ ವೇಳೆ ಪೊಲೀಸರ ಮೇಲೆಯೇ ಹಲ್ಲೆಗೆ ಮುಂದಾಗಿದ್ದ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿ ಜಿಗಣಿ ಪೊಲೀಸರು ಜೈಲಿಗೆ ಕಳುಹಿಸಿದ್ರು. 3 ತಿಂಗಳ ಹಿಂದೆ ಜೈಲಿನಿಂದ ಹೊರಬಂದ ವೆಂಕಟರಾಜು ನರಸಿಂಹನ ಗ್ಯಾಂಗ್ ಅಕ್ಷಯ್ ನಗರದಲ್ಲಿರೋ ಉದ್ಯಮಿ ಮೋಟಾರಾಮ್ನ ಮೇಲೆ ನಿಗಾ ಇಟ್ಟಿದ್ರು.
ಅಲ್ಲಿ ಹುಳಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ನಿನ್ನೆ ಒಂದು ಪ್ರಕರಣ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಇದು ಒಂದು ಇಮಿಡಿಯೇಟ್ ಆಕ್ಷನ್ ನಮ್ಮ ಪೊಲೀಸ್ ಅವರು, ಎಂಟೈರ್ ನಮ್ಮ Hulimavu police staff, Electronic City DCP ಮತ್ತು South, sorry, East Joint commissioner ಎಲ್ಲ ಸೇರಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಇದರಲ್ಲಿ ಅಂದಾಜು 1 crore 1 lakh cash ಒಂದು ಮಾಹಿತಿ ಬಂತು ನಮ್ಮ ಪೊಲೀಸ್ಗೆ. ಪೊಲೀಸ್ ಮಾಹಿತಿ ಆಧಾರದ ಮೇಲೆ ಅವರು ತಕ್ಷಣ ವಿದಿನ್ 15 ನಿಮಿಷದಲ್ಲಿ ಆ ಗ್ಯಾಂಗ್ ಅವರು ಹಿಡಿದಿದ್ದಾರೆ. ಇದು ನಮ್ಮ ಪೊಲೀಸ್ದು ಅಲರ್ಟ್ನೆಸ್ ಅದು ಒಂದು ಎಕ್ಸಾಂಪಲ್ ಇದೆ. ಅದಕ್ಕೋಸ್ಕರ ನಾನು ಎಲ್ಲ ಟೀಮ್ಸ್ ಕೇಳಿ ಬಂದು ಕೇಳಿದೆ.
ಹೇಳಿ ಕೇಳಿ ಮೋಟಾರಾಮ್ ಅಡಿಕೆ ವ್ಯಾಪಾರಿ. ತುಮಕೂರು ಭಾಗದ ವ್ಯಾಪಾರಸ್ಥರಿಂದ ಅಡಿಕೆ ಖರೀದಿ ಮಾಡಿ ವಾರದ ಕೊನೆಯಲ್ಲೇ ಪೇಮೆಂಟ್ ಕ್ಲಿಯರ್ ಮಾಡ್ತಿದ್ದ. ಅದೇ ರೀತಿ ನಿನ್ನೆ ಸಂಜೆ ಅರಸೀಕೆರೆ ಮೂಲದ ಮೋಹನ್ ಎಂಬಾತ ಮೋಟಾರಾಮ್ ಬಳಿ ಹಣ ಕಲೆಕ್ಟ್ ಮಾಡಿಕೊಂಡು ಬರಲು ಹೇಮಂತ್ ಎಂಬಾತನನ್ನ ಕಳಿಸಿದ್ದ. ಇದರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದ ನರಸಿಂಹ ವೆಂಕಟರಾಜು ಟೀಮ್ ಬೈಕ್ಗಳಲ್ಲಿ ಬಂದು ಮೋಟರಾಮ್ ಹಾಗೂ ಹೇಮಂತ್ನನ್ನ ಕಿಡ್ನಾಪ್ ಮಾಡಿ ಶೆಡ್ ಒಂದರಲ್ಲಿ ಕೂಡಿ ಹಾಕಿದ್ರು.
ಒಂದು ಕಿಡ್ನಾಪಿಂಗ್ ಆಗಿದೆ. ಕಿಡ್ನಾಪಿಂಗ್ ಜೊತೆಗೆ ಅವ್ರದ್ದು 1 ಕ್ರೋರ್ಗಿಂತ ಜಾಸ್ತಿ ದುಡ್ಡಿದೆ. ಆ ದುಡ್ಡು ಕೂಡ ಜೊತೆಗೆ ಅವರು ಅಂದ್ರೆ ಕಿಡ್ನಾಪರ್ಸ್ ಅವರು ದುಡ್ಡು ಮತ್ತೆ ಆ ಜನ ಇಬ್ರಿಗೆ ಕಿಡ್ನಾಪ್ ಮಾಡಿದ್ರು ಅಂತ ಮಾಹಿತಿ ಬಂತು. ಇವು ಅಂದ್ರೆ ಒಂದು ಫಸ್ಟ್ ಹ್ಯಾಂಡ್ ಮಾಹಿತಿ ಏನಿತ್ತು ಅಷ್ಟೇ. ಅದರ ಮೇಲೆ ನಮ್ಮ ಹುಳಿಮಾವು ಪೊಲೀಸ್ ಸ್ಟೇಷನ್ ಆಫೀಸರ್ಸ್ ಮತ್ತೆ ಮೆನ್ ಅವರ DCP ಮತ್ತೆ ಜಾಯಿಂಟ್ CP ಅವ್ರ ಸೂಪರ್ವಿಷನ್ ಅಲ್ಲಿ ತಕ್ಷಣ ಟೆಕ್ನಿಕಲ್ ಆಧಾರದ ಮೇಲೆ ಮತ್ತೆ ಬೇರೆ ಬೇರೆ ಮಾಹಿತಿ ಆಧಾರದ ಮೇಲೆ ಆ ಏರಿಯಾಗೆ ಕವರ್ ಮಾಡಿದ್ರು. ಕವರ್ ಮಾಡಿ ಅಲ್ಲಿ 8 ಜನ ಆರೋಪಿಯವರು ಅವ್ರಿಗೆ ಅವ್ರು ಹಿಡಿದಿದ್ರು. ಅದರಲ್ಲಿ ಕ್ಯಾಶ್ ಇಂಟ್ಯಾಕ್ಟ್ ಮತ್ತೆ ಗಾಡಿ ಒಂದು ಸೀಸ್ ಆಗಿದೆ. ಇದರಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲ ಸಿಬ್ಬಂದಿಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರು. ಯಾಕೆಂದ್ರೆ ಬೇರೆ ಬೇರೆ ನಾಲ್ಕು ಪಾಯಿಂಟ್ಸ್ಗೆ ಅವರು ಡ್ಯೂಟಿಗೆ ಅವರು ಅಲರ್ಟ್ ಆಗಿ ನಮ್ದು ಒಂದು ಸ್ಕೇಲ್ ನಾವು ಮಾಡಿದೀವಿ. ಅಂತ ಸ್ಕೇಲಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ರು ಅಲ್ಲಿ. ಸೊ ಎಲ್ಲರೂ ಕವರ್ ಮಾಡಿ 8 ಜನಕ್ಕೆ ಸ್ಪಾಟ್ ಇಂದ ಅಲ್ಲಿ ಅರೆಸ್ಟ್ ಮಾಡಿಸಿ.
ಸದ್ಯ ಆರೋಪಿಗಳನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಶಕ್ಕೆ ಪಡೆದಿರೋ ಹುಳಿಮಾವು ಪೊಲೀಸರು ಆರೋಪಿಗಳನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. Sanjay Gowda, Karnataka news beat, Bengaluru.